ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ All is well YouTube ಚಾನಲ್ಗೆ. ಇವತ್ತು ಒಂದು ಸ್ಪೆಷಲ್ ಆಗಿರುವಂಥ, ಒಂದು ಹೆಲ್ತಿ ಆಗಿರುವಂಥ ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ, ಮೊದಲನೇದಾಗಿ ಸ್ಟಾರ್ಟ್ ಮಾಡುವ. ಮೊದಲನೇದಾಗಿ 1-1.5 ಲೋಟದಷ್ಟು ನೀರು ತಗೊಂಡು ಅದಕ್ಕೆ ಮುಕ್ಕಾಲು ಸೌಟಷ್ಟು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಗಂಟಿಲ್ದಂಗೆ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಬಿಸಿನೀರು ಹಾಕೋಬೇಕು. ಒಂದು ಸೈಡಲ್ಲಿ ಬೇಕಾದ್ರೆ ಬಿಸಿನೀರು ಕಾಯಕ್ಕೆ ಇಟ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಹದವಾಗಿ ಬರಬೇಕಿದು ಅಂಬ್ಲಿ ಟೈಪಲ್ಲಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕೊಳ್ಳಿ. ಅಂದರೆ ನೀವು ಎಷ್ಟು ಮುದ್ದೆ ಮಾಡ್ತೀರಾ ಆ ಪ್ರಮಾಣದಲ್ಲಿ, 3 ತಪ್ಪಿರೋ 4 ಮುದ್ದೆ ಮಾಡ್ತೀರ ಅಂದರೆ ಆ ಪ್ರಮಾಣದಲ್ಲಿ ಒಂದು 3ರಿಂದ 4ರಷ್ಟು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ಕೈ ಆಡ್ಕೊಳ್ಳಿ. ಒಂದು ಚೂರು ಗಂಟಿಲ್ಲ ನೋಡಿ, ಅಷ್ಟು ನೀಟಾಗಿ ಬರ್ತಾಯಿದೆ. ನೀಟಾಗಿ ಈ ಥರ ಅಂಬ್ಲಿ ಥರ ರೆಡಿ ಆಗಬೇಕು. ಇಷ್ಟು ಚೆನ್ನಾಗಿ ನೀರನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಇಷ್ಟೇ ತೆಳ್ಳಗಿರಬೇಕು, ತುಂಬ ಗಟ್ಟಿಯಾಗಿ ಕೊಟ್ಟರೆ ಥರನೂ ಮಾಡ್ಕೋಬಾರ್ದು. ಇದನ್ನು ತುಂಬ ಹದವಾಗಿ ಬೇಯಿಸ್ಕೊಳ್ಳಿ. ಈ ಅಂಬ್ಲಿ ಬೇಕಾದರೆ ನಾವು ಕುಡಿಬೋದು, ಬೇಕಾದರೆ ಒಂದು ಲೋಟಕ್ಕೆ ಎತ್ತಿಟ್ಕೊಂಡು ಕುಡಿಬೋದು. ನನ್ನ ಮಗ ಕೇಳ್ದ ಅಂತ ಹೇಳಿ ಎತ್ತಿಟ್ಟಿದ್ರು. ಸೊ ಇವಾಗ 3 ಬಟ್ಲಷ್ಟು ಹಿಟ್ಟು ಹಾಕ್ಕೊಂಡಿದ್ದೀವಿ, ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀವಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ಕುದ್ದಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ, ಅಂಟ್ಕೊಳ್ಳಲ್ಲ, ಒಂದು ಗಂಟು ಗಂಟಾಗಲ್ಲ. ಮುದ್ದೆ ತಿರುವಾಡೋದು ಮುದ್ದೆ ಕೋಲೆ ಬೇಕಾಗಿಲ್ಲ. ಮುದ್ದೆ ಕೋಲಿದ್ರು ಮಾಮೂಲಿ ಸೌಟಲ್ಲೇ ಕೂಡ ತಿರುಗಾಡ್ಬೋದು, ಇದನ್ನ ತಿರುಗ್ಬೋದು, ಮುದ್ದೆ ತೆಗಿಬೋದು. ಸೊ ಈ ಥರ ಚೆನ್ನಾಗಿ ಬೆಂದಿದೆ ಅದು. ಇದನ್ನು ಮಾಡ್ಕೋಬೇಕು ಅಂದರೆ ದಯವಿಟ್ಟು ಸ್ವಲ್ಪ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆದಷ್ಟು ಸ್ವಲ್ಪ ತೆಳುವಾಗೇ ಇರಬೇಕು. ಹಿಟ್ಟು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಬೇಕು ಅಂದರೆ ಬೇಕಾದ್ರೆ ಹಿಟ್ಟು ಮತ್ತೆ ಆ್ಯಡ್ ಮಾಡ್ಕೋಬೋದು. ಈಗ ನೀಟಾಗಿ ಟೆಕ್ಸ್ಚರ್ ಎಲ್ಲ ಬಂದಿದೆ, ಮುದ್ದೆ ನೀಟಾಗಿ ರೆಡಿಯಾಗಿದೆ. ಎಷ್ಟು ಹದವಾಗಿ ಬೇಯಿಸ್ತೀವೋ ಅಷ್ಟೇ ಚೆನ್ನಾಗಿ ಮುದ್ದೆ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗುತ್ತೆ, ಕೈಗೆ ಅಂಟ್ಕೊಳ್ಳಲ್ಲ. ಮುದ್ದೆ ನೀಟಾಗಿ ರೆಡಿಯಾಗಿದೆ. ನಮ್ಮಮ್ಮ ಮಾಡ್ತಾ ಇರೋದು. ಮುದ್ದೆ ಕೋಲಲ್ಲಿ ಏನು ತೆಗಿತೀಯ, ಇದ್ರಲ್ಲಿ ತೆಗಿ ಇನ್ನ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮುದ್ದೆ ಕೋಲಿಲ್ಲ ಅಂದರೆ ಮುದ್ದೆನೇ ಮಾಡಲ್ಲ ಕೆಲವರು, ನಮ್ಮಲ್ಲಿ ಹಂಗಲ್ಲ. ಈಗ ಸೌಟಲ್ಲೂ ಬೇಕಾದ್ರೆ ಮುದ್ದೆನೇ ತೆಗಿಯೋದು ತೋರಿಸ್ಕೊಡ್ತಾರೆ. ನೀಟಾಗಿ ಇದನ್ನು ತಿರುಕೋಬೇಕು, ಒಂದು ಚೂರು ಗಂಟಿಲ್ದಂಗೆ ನೀಟಾಗಿ ತಿರುಕೊಂಡ್ರೆ ಮುದ್ದೆ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಇದು ಎಷ್ಟು ಹೆಲ್ತಿಗೆ ಒಳ್ಳೆಯದು ಅಂತಂದರೆ, ಬರೀ ಶುಗರ್ ಪೇಷಂಟ್ಗಳಿಗಾಗಲಿ ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕಾಗಲಿ ತುಂಬ ಅಂದರೆ ತುಂಬ ಒಳ್ಳೆಯದಿದು. ವೆಯ್ಟ್ ಲಾಸ್ ಮಾಡೋರಿಗೆ ಇದು ಕಡಿಮೆ ಪ್ರಮಾಣದಲ್ಲಿ ಕೊಬ್ಬಿನಂಶ ಇರೋದ್ರಿಂದ ಇದು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಇದು ಶುಗರ್ ಪೇಷಂಟ್ಗಳಿಗೆ ಬ್ಲಡ್ ಪ್ರೆಷರು, ರಕ್ತ ಇದು ಸಕ್ಕರೆ ಅಂಶನ, ಬಾಡಿನ ಸಕ್ಕರೆ ಅಂಶನ ಕಡಿಮೆ ಮಾಡುತ್ತೆ. ಹಾಗಾಗಿ ಮುದ್ದೆ ಭಾಳ ಒಳ್ಳೆಯದು. ಒಂದು 5 ನಿಮಿಷ ಮುಚ್ಚಿಟ್ಬಿಡಿ, ಅದು ನೀಟಾಗೆಲ್ಲ ಬೆಂದು ಹೊಂದ್ಕೊಂಡಿರುತ್ತೆ. ಆವಾಗ ಬೇಕಾದ್ರೆ ಒಂದು ತಟ್ಟೆಗೆ ಹಾಕ್ಕೊಂಡು ತಟ್ಟೆಗೆ ಸ್ವಲ್ಪ ನೀರು ಸವರ್ಕೊಂಡು ಈ ಮುದ್ದೆ ಹಿಟ್ಟನ್ನು ತಗೊಂಡು ರೌಂಡ್ ಶೇಪಲ್ಲಿ ಕಟ್ಕೋಬೋದು. ಮುದ್ದೆ ಬೇಕಾದ್ರೆ ತೆಗಿಯೋದು ಅಂತಂದರೆ ಬೇಕಾದ್ರೆ ಬಟ್ಟೆಲೂ ತೆಗಿತಾರೆ, ಇಲ್ಲ ಮುದ್ದೆ ಸೌಟೆ ಸಿಗುತ್ತೆ ಒಂದು, ಅದನ್ನು ಬೇಕಾದ್ರೆ ಹಾಕ್ಕೊಂಡು ಮಾಡ್ಕೋಬೋದು ಇದನ್ನು. ಇದು ನಮ್ಮ ಅಪ್ಪನೂ ಮುದ್ದೆ ಕಟ್ತೀವಿ ಅಂತ ಹೇಳಿ ಬಂದರು. ಅವ್ರಿಗೆ ಅಷ್ಟು ಚೆನ್ನಾಗಿ ಮುದ್ದೆ ಚೆನ್ನಾಗಿ ಬಂದಿತ್ತು ಅಂದರೆ ಯಾರು ಬೇಕಾದ್ರೂ ಮುದ್ದೆ ಕಟ್ಬೋದು ಇದನ್ನು. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಹಿಟ್ಟು. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. Thank you ಎಲ್ಲರಿಗೂ. ಗಂಟಿಲ್ಲದಂಥ ಮುದ್ದೆ ರೆಡಿಯಾಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.